ಆಂಧ್ರಪ್ರದೇಶದಲ್ಲಿ ನೂತನ ಅಬಕಾರಿ ನೀತಿ, karnataka ದ ಮದ್ಯದಂಗಡಿಗಳು ಖಾಲಿ. ಈಗಾಗಲೇ ಕಳೆದ 5 ವರ್ಷಗಳಿಂದ ರಾಜ್ಯದ ಬೊಕ್ಕಸಕ್ಕಾಗಿದ್ದಂತಹ ಲಾಭದ ಹಾದಿ ಇದೀಗ ನಷ್ಟದತ್ತ ತಿರುಗಿದೆ. ರಾಜ್ಯದ ಗಡಿಯಲ್ಲಿ ಆಂಧ್ರ ಮದ್ಯ ಪ್ರಿಯರಿಂದ ತುಂಬಿ ತುಳುಕ್ತಾ ಇದ್ದ ಬಾರ್ಗಳು ಈಗ ವ್ಯಾಪಾರ ಇಲ್ಲದೆ ಖಾಲಿ ಖಾಲಿ ಹೊಡಿತಾ ಇದೆ. ಅಷ್ಟಕ್ಕೂ ಇದಕ್ಕೆಲ್ಲದಕ್ಕೂ ಕಾರಣ ಏನು? ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಆಂಧ್ರದಲ್ಲಿ ಬದಲಾದ ಅಬಕಾರಿ ನೀತಿ, ಗಡಿಭಾಗದ ಜಿಲ್ಲೆಯ ಬಾರ್ಗಳು ಖಾಲಿ ಖಾಲಿ. ಆಂಧ್ರ ಮತ್ತು ಗಡಿಭಾಗದಲ್ಲಿ ಹೆಜ್ಜೆಗೊಂದರಂತೆ ಆರಂಭವಾಗಿದ್ದ ಹತ್ತಾರು ಬಾರ್ಗಳಲ್ಲಿ ಜನರಿಲ್ಲದೆ ಖಾಲಿ ಖಾಲಿ ಹೊಡೆಯುತ್ತಿರುವ ದೃಶ್ಯಗಳು. ಮತ್ತೊಂದೆಡೆ ವಾರ್ಷಿಕ ಮದ್ಯದ ವ್ಯಾಪಾರ ಕುಸಿತ ಕುರಿತು ಮಾಹಿತಿ ನೀಡುತ್ತಿರುವ ಅಧಿಕಾರಿಗಳು. ಇದೆಲ್ಲವೂ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯಲ್ಲಿ. ಆಂಧ್ರಪ್ರದೇಶದಲ್ಲಿ ಹೊಸ ಸರ್ಕಾರ ಬಂದ ಬಳಿಕ ಅಬಕಾರಿ ನೀತಿ ಬದಲಾಗಿದೆ. ಆಂಧ್ರದಲ್ಲೂ karnataka ದ ಪ್ರಖ್ಯಾತ ಬ್ರಾಂಡ್ ಮದ್ಯ ಕಡಿಮೆ ಬೆಲೆಗೆ ಸಿಗುತ್ತಿದೆ. ಅಷ್ಟೇ ಅಲ್ಲದೆ karnataka ರಾಜ್ಯದ ಗಡಿಭಾಗದಲ್ಲಿ ಹತ್ತಾರು ಹೊಸ ಮದ್ಯದಂಗಡಿ ತೆರೆಯಲಾಗಿದೆ. ಹೀಗಾಗಿ ಆಂಧ್ರ ಕಡೆಯಿಂದ karnataka ದ ಬಾರ್ಗಳಿಗೆ ಬರ್ತಿದ್ದ ಮದ್ಯಪ್ರಿಯರು ಕಡಿಮೆಯಾಗಿದ್ದಾರೆ. ಪರಿಣಾಮ ರಾಜ್ಯದಲ್ಲೇ ಮದ್ಯ ಮಾರಾಟ ದಾಖಲು ಮಾಡಿದ್ದ ಕೋಲಾರದಲ್ಲಿ ಈಗ ಮದ್ಯ ಮಾರಾಟ ತೀವ್ರ ಕುಸಿತ ಕಂಡಿದೆ.
ಕೋಲಾರ ಜಿಲ್ಲೆ andhra pradesh border ಗಡಿ ಭಾಗಕ್ಕೆ ಹೊಂದಿಕೊಂಡಿರೋದಂಥದ್ದು ಒಂದು ಜಿಲ್ಲೆ. karnataka ದಲ್ಲಿ Kolar, Ballari, Chikkaballapur, Chitradurga, all these districts are adjoining Andhra Pradesh. Of course slightly ಅದು ಒಂದು andhra pradesh policy ನಮ್ಮ ಕೋಲಾರ ಜಿಲ್ಲೆಯ ಮದ್ಯದ sales ಮೇಲೆ ಅಫೆಕ್ಟ್ ಇದಾಗಿದೆ.
ಆಂಧ್ರದಲ್ಲಿ ಮದ್ಯದ ಬೆಲೆ ಏರಿಕೆ ಮಾಡಲಾಗಿತ್ತು. ಪರಿಣಾಮ ಆಂಧ್ರದ ಮದ್ಯಪ್ರಿಯರು ಗಡಿಯ karnataka ರಾಜ್ಯಗಳ ಗಡಿಯಲ್ಲಿದ್ದ karnataka ದ ಮದ್ಯದಂಗಡಿಗಳಿಗೆ ಮುಗಿಬಿದ್ದಿದ್ದರು. ಆದರೆ ಇದೀಗ ಎಲ್ಲವೂ ಬದಲಾಗಿದೆ. ಕಳೆದ ಸೆಪ್ಟೆಂಬರ್ ತಿಂಗಳಿಂದ ಮದ್ಯ ಮಾರಾಟದಲ್ಲಿ -4.32 ಕುಸಿತ ಕಂಡಿದೆ. ಕೋಲಾರ ಜಿಲ್ಲೆಯ ಬಾರ್ಗಳಲ್ಲಿ ವ್ಯಾಪಾರವಿಲ್ಲದೆ ಖಾಲಿ ಹೊಡೆಯುವ ಸ್ಥಿತಿ ಇದೆ.
ಸೆಪ್ಟೆಂಬರ್ ಅಲ್ಲಿ ಏನು ಹೊಸ ಗೌರ್ಮೆಂಟ್ ಬಂತು ಆಂಧ್ರ ಪ್ರದೇಶದಲ್ಲಿ, ಅಲ್ಲಿ ಹೊಸ ಪಾಲಿಸಿ ಪ್ರಕಾರ ಅವರು ಬಾರ್ಡರ್ ಶಾಪ್ಸ್ ಓಪನ್ ಮಾಡಿದ್ರು. ಮತ್ತೆ ಆಂಧ್ರ ಪಾಲಿಸಿಯಲ್ಲಿ ಪಾಪ್ಯುಲರ್ ಬ್ರ್ಯಾಂಡ್ಸ್ ತಗೊಂಡ್ ಬಂದಿದ್ದಾರೆ ಅವರು. That is the reason from October slightly ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು, ಬಂಗಾರಪೇಟೆ, KGF ಮತ್ತು ಶ್ರೀನಿವಾಸಪುರ 3 ತಾಲೂಕುಗಳು ನಮ್ಮ ಗಡಿ ಭಾಗ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿದ್ದು ಇರುತ್ತದೆ. ಅಲ್ಲಿ ಈ 3 ತಾಲೂಕಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕುಂಠಿತ ಆಗಿದೆ.
ಸದ್ಯ ಆಂಧ್ರ ಸರ್ಕಾರದ ಅಬಕಾರಿ ನೀತಿ ರಾಜ್ಯದ ಗಡಿ ಜಿಲ್ಲೆಯ ಮದ್ಯ ವ್ಯಾಪಾರದ ಮೇಲೆ ಪರಿಣಾಮ ಬೀರಿದೆ. ರಾಜ್ಯ ಸರ್ಕಾರದ ದುಬಾರಿ ಅಬಕಾರಿ ನೀತಿಯಿಂದಾಗಿ ಬಾರ್ ಮಾಲೀಕರು ಯೋಚನೆ ಮಾಡುವಂತಾಗಿದೆ. ಸರ್ಕಾರದ ಬೊಕ್ಕಸಕ್ಕೂ ಆಂಧ್ರದ ಅಬಕಾರಿ ನೀತಿ ಶಾಕ್ ಕೊಟ್ಟಿರುವಂತೂ ಸುಳ್ಳಲ್ಲ.
Suresh, Republic Kannada, Kolar.
ಆಂಧ್ರಪ್ರದೇಶದಲ್ಲಿ ನೂತನ ಅಬಕಾರಿ ನೀತಿ, ಕರ್ನಾಟಕದ ಮದ್ಯದಂಗಡಿಗಳು ಖಾಲಿ. ಈಗಾಗಲೇ ಕಳೆದ 5 ವರ್ಷಗಳಿಂದ ರಾಜ್ಯದ ಬೊಕ್ಕಸಕ್ಕಾಗಿದ್ದಂತಹ ಲಾಭದ ಹಾದಿ ಇದೀಗ ನಷ್ಟದತ್ತ ತಿರುಗಿದೆ. ರಾಜ್ಯದ ಗಡಿಯಲ್ಲಿ ಆಂಧ್ರ ಮದ್ಯ ಪ್ರಿಯರಿಂದ ತುಂಬಿ ತುಳುಕ್ತಾ ಇದ್ದ ಬಾರ್ಗಳು ಈಗ ವ್ಯಾಪಾರ ಇಲ್ಲದೆ ಖಾಲಿ ಖಾಲಿ ಹೊಡಿತಾ ಇದೆ. ಅಷ್ಟಕ್ಕೂ ಇದಕ್ಕೆಲ್ಲದಕ್ಕೂ ಕಾರಣ ಏನು? ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಆಂಧ್ರದಲ್ಲಿ ಬದಲಾದ ಅಬಕಾರಿ ನೀತಿ, ಗಡಿಭಾಗದ ಜಿಲ್ಲೆಯ ಬಾರ್ಗಳು ಖಾಲಿ ಖಾಲಿ. ಆಂಧ್ರ ಮತ್ತು ಗಡಿಭಾಗದಲ್ಲಿ ಹೆಜ್ಜೆಗೊಂದರಂತೆ ಆರಂಭವಾಗಿದ್ದ ಹತ್ತಾರು ಬಾರ್ಗಳಲ್ಲಿ ಜನರಿಲ್ಲದೆ ಖಾಲಿ ಖಾಲಿ ಹೊಡೆಯುತ್ತಿರುವ ದೃಶ್ಯಗಳು. ಮತ್ತೊಂದೆಡೆ ವಾರ್ಷಿಕ ಮದ್ಯದ ವ್ಯಾಪಾರ ಕುಸಿತ ಕುರಿತು ಮಾಹಿತಿ ನೀಡುತ್ತಿರುವ ಅಧಿಕಾರಿಗಳು. ಇದೆಲ್ಲವೂ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯಲ್ಲಿ. ಆಂಧ್ರಪ್ರದೇಶದಲ್ಲಿ ಹೊಸ ಸರ್ಕಾರ ಬಂದ ಬಳಿಕ ಅಬಕಾರಿ ನೀತಿ ಬದಲಾಗಿದೆ. ಆಂಧ್ರದಲ್ಲೂ ಕರ್ನಾಟಕದ ಪ್ರಖ್ಯಾತ ಬ್ರಾಂಡ್ ಮದ್ಯ ಕಡಿಮೆ ಬೆಲೆಗೆ ಸಿಗುತ್ತಿದೆ. ಅಷ್ಟೇ ಅಲ್ಲದೆ karnataka ರಾಜ್ಯದ ಗಡಿಭಾಗದಲ್ಲಿ ಹತ್ತಾರು ಹೊಸ ಮದ್ಯದಂಗಡಿ ತೆರೆಯಲಾಗಿದೆ. ಹೀಗಾಗಿ ಆಂಧ್ರ ಕಡೆಯಿಂದ ಕರ್ನಾಟಕದ ಬಾರ್ಗಳಿಗೆ ಬರ್ತಿದ್ದ ಮದ್ಯಪ್ರಿಯರು ಕಡಿಮೆಯಾಗಿದ್ದಾರೆ. ಪರಿಣಾಮ ರಾಜ್ಯದಲ್ಲೇ ಮದ್ಯ ಮಾರಾಟ ದಾಖಲು ಮಾಡಿದ್ದ ಕೋಲಾರದಲ್ಲಿ ಈಗ ಮದ್ಯ ಮಾರಾಟ ತೀವ್ರ ಕುಸಿತ ಕಂಡಿದೆ.
ಕೋಲಾರ ಜಿಲ್ಲೆ andhra pradesh ಬಾರ್ಡರ್ ಗಡಿ ಭಾಗಕ್ಕೆ ಹೊಂದಿಕೊಂಡಿರೋದಂಥದ್ದು ಒಂದು ಜಿಲ್ಲೆ. karnatakaದಲ್ಲಿ Kolar, Ballari, Chikkaballapur, Chitradurga, all these districts are adjoining Andhra Pradesh. Of course slightly ಅದು ಒಂದು andhra pradesh policy ನಮ್ಮ ಕೋಲಾರ ಜಿಲ್ಲೆಯ ಮದ್ಯದ sales ಮೇಲೆ ಅಫೆಕ್ಟ್ ಆಗೋ ಇದಾಗಿದೆ.
ಆಂಧ್ರದಲ್ಲಿ ಮದ್ಯದ ಬೆಲೆ ಏರಿಕೆ ಮಾಡಲಾಗಿತ್ತು. ಪರಿಣಾಮ ಆಂಧ್ರದ ಮದ್ಯಪ್ರಿಯರು ಗಡಿಯ karnataka ರಾಜ್ಯಗಳ ಗಡಿಯಲ್ಲಿದ್ದ ಕರ್ನಾಟಕದ ಮದ್ಯದಂಗಡಿಗಳಿಗೆ ಮುಗಿಬಿದ್ದಿದ್ದರು. ಆದರೆ ಇದೀಗ ಎಲ್ಲವೂ ಬದಲಾಗಿದೆ. ಕಳೆದ ಸೆಪ್ಟೆಂಬರ್ ತಿಂಗಳಿಂದ ಮದ್ಯ ಮಾರಾಟದಲ್ಲಿ -4.32 ಕುಸಿತ ಕಂಡಿದೆ. ಕೋಲಾರ ಜಿಲ್ಲೆಯ ಬಾರ್ಗಳಲ್ಲಿ ವ್ಯಾಪಾರವಿಲ್ಲದೆ ಖಾಲಿ ಹೊಡೆಯುವ ಸ್ಥಿತಿ ಇದೆ.
ಸೆಪ್ಟೆಂಬರ್ ಅಲ್ಲಿ ಏನು ಹೊಸ ಗೌರ್ಮೆಂಟ್ ಬಂತು ಆಂಧ್ರ ಪ್ರದೇಶದಲ್ಲಿ, ಅಲ್ಲಿ ಹೊಸ ಪಾಲಿಸಿ ಪ್ರಕಾರ ಅವರು ಬಾರ್ಡರ್ ಶಾಪ್ಸ್ ಓಪನ್ ಮಾಡಿದ್ರು. ಮತ್ತೆ ಆಂಧ್ರ ಪಾಲಿಸಿಯಲ್ಲಿ ಪಾಪ್ಯುಲರ್ ಬ್ರ್ಯಾಂಡ್ಸ್ ತಗೊಂಡ್ ಬಂದಿದ್ದಾರೆ ಅವರು. That is the reason from October slightly ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಲು, ಬಂಗಾರಪೇಟೆ, KGF ಮತ್ತು ಶ್ರೀನಿವಾಸಪುರ 3 ತಾಲೂಕುಗಳು ನಮ್ಮ ಗಡಿಭಾಗ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿದ್ದು ಇರುತ್ತದೆ. ಅಲ್ಲಿ ಈ 3 ತಾಲೂಕಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕುಂಠಿತ ಆಗಿದೆ.
ಸದ್ಯ ಆಂಧ್ರ ಸರ್ಕಾರದ ಅಬಕಾರಿ ನೀತಿ ರಾಜ್ಯದ ಗಡಿ ಜಿಲ್ಲೆಯ ಮದ್ಯ ವ್ಯಾಪಾರದ ಮೇಲೆ ಪರಿಣಾಮ ಬೀರಿದೆ. ರಾಜ್ಯ ಸರ್ಕಾರದ ದುಬಾರಿ ಅಬಕಾರಿ ನೀತಿಯಿಂದಾಗಿ ಬಾರ್ ಮಾಲೀಕರು ಯೋಚನೆ ಮಾಡುವಂತಾಗಿದೆ. ಸರ್ಕಾರದ ಬೊಕ್ಕಸಕ್ಕೂ ಆಂಧ್ರದ ಅಬಕಾರಿ ನೀತಿ ಶಾಕ್ ಕೊಟ್ಟಿರುವಂತೂ ಸುಳ್ಳಲ್ಲ.
Suresh, Republic Kannada, Kolar.
ಆಂಧ್ರಪ್ರದೇಶದಲ್ಲಿ ನೂತನ ಅಬಕಾರಿ ನೀತಿ, ಕರ್ನಾಟಕದ ಮದ್ಯದಂಗಡಿಗಳು ಖಾಲಿ. ಈಗಾಗಲೇ ಕಳೆದ 5 ವರ್ಷಗಳಿಂದ ರಾಜ್ಯದ ಬೊಕ್ಕಸಕ್ಕಾಗಿದ್ದಂತಹ ಲಾಭದ ಹಾದಿ ಇದೀಗ ನಷ್ಟದತ್ತ ತಿರುಗಿದೆ. ರಾಜ್ಯದ ಗಡಿಯಲ್ಲಿ ಆಂಧ್ರ ಮದ್ಯ ಪ್ರಿಯರಿಂದ ತುಂಬಿ ತುಳುಕ್ತಾ ಇದ್ದ ಬಾರ್ಗಳು ಈಗ ವ್ಯಾಪಾರ ಇಲ್ಲದೆ ಖಾಲಿ ಖಾಲಿ ಹೊಡಿತಾ ಇದೆ. ಅಷ್ಟಕ್ಕೂ ಇದಕ್ಕೆಲ್ಲದಕ್ಕೂ ಕಾರಣ ಏನು? ಈ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ಆಂಧ್ರದಲ್ಲಿ ಬದಲಾದ ಅಬಕಾರಿ ನೀತಿ, ಗಡಿಭಾಗದ ಜಿಲ್ಲೆಯ ಬಾರ್ಗಳು ಖಾಲಿ ಖಾಲಿ. ಆಂಧ್ರ ಮತ್ತು ಗಡಿಭಾಗದಲ್ಲಿ ಹೆಜ್ಜೆಗೊಂದರಂತೆ ಆರಂಭವಾಗಿದ್ದ ಹತ್ತಾರು ಬಾರ್ಗಳಲ್ಲಿ ಜನರಿಲ್ಲದೆ ಖಾಲಿ ಖಾಲಿ ಹೊಡೆಯುತ್ತಿರುವ ದೃಶ್ಯಗಳು. ಮತ್ತೊಂದೆಡೆ ವಾರ್ಷಿಕ ಮದ್ಯದ ವ್ಯಾಪಾರ ಕುಸಿತ ಕುರಿತು ಮಾಹಿತಿ ನೀಡುತ್ತಿರುವ ಅಧಿಕಾರಿಗಳು. ಇದೆಲ್ಲವೂ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯಲ್ಲಿ. ಆಂಧ್ರಪ್ರದೇಶದಲ್ಲಿ ಹೊಸ ಸರ್ಕಾರ ಬಂದ ಬಳಿಕ ಅಬಕಾರಿ ನೀತಿ ಬದಲಾಗಿದೆ. ಆಂಧ್ರದಲ್ಲೂ ಕರ್ನಾಟಕದ ಪ್ರಖ್ಯಾತ ಬ್ರಾಂಡ್ ಮದ್ಯ ಕಡಿಮೆ ಬೆಲೆಗೆ ಸಿಗುತ್ತಿದೆ. ಅಷ್ಟೇ ಅಲ್ಲದೆ karnataka ರಾಜ್ಯದ ಗಡಿಭಾಗದಲ್ಲಿ ಹತ್ತಾರು ಹೊಸ ಮದ್ಯದಂಗಡಿ ತೆರೆಯಲಾಗಿದೆ. ಹೀಗಾಗಿ ಆಂಧ್ರ ಕಡೆಯಿಂದ ಕರ್ನಾಟಕದ ಬಾರ್ಗಳಿಗೆ ಬರ್ತಿದ್ದ ಮದ್ಯಪ್ರಿಯರು ಕಡಿಮೆಯಾಗಿದ್ದಾರೆ. ಪರಿಣಾಮ ರಾಜ್ಯದಲ್ಲೇ ಮದ್ಯ ಮಾರಾಟ ದಾಖಲು ಮಾಡಿದ್ದ ಕೋಲಾರದಲ್ಲಿ ಈಗ ಮದ್ಯ ಮಾರಾಟ ತೀವ್ರ ಕುಸಿತ ಕಂಡಿದೆ.
ಕೋಲಾರ ಜಿಲ್ಲೆ andhra pradesh ಬಾರ್ಡರ್ ಗಡಿ ಭಾಗಕ್ಕೆ ಹೊಂದಿಕೊಂಡಿರೋದಂಥದ್ದು ಒಂದು ಜಿಲ್ಲೆ. karnatakaದಲ್ಲಿ Kolar, Ballari, Chikkaballapur, Chitradurga, all these districts are adjoining Andhra Pradesh. Of course slightly ಅದು ಒಂದು andhra pradesh policy ನಮ್ಮ ಕೋಲಾರ ಜಿಲ್ಲೆಯ ಮದ್ಯದ sales ಮೇಲೆ ಅಫೆಕ್ಟ್ ಆಗೋ ಇದಾಗಿದೆ.
ಆಂಧ್ರದಲ್ಲಿ ಮದ್ಯದ ಬೆಲೆ ಏರಿಕೆ ಮಾಡಲಾಗಿತ್ತು. ಪರಿಣಾಮ ಆಂಧ್ರದ ಮದ್ಯಪ್ರಿಯರು ಗಡಿಯ karnataka ರಾಜ್ಯಗಳ ಗಡಿಯಲ್ಲಿದ್ದ ಕರ್ನಾಟಕದ ಮದ್ಯದಂಗಡಿಗಳಿಗೆ ಮುಗಿಬಿದ್ದಿದ್ದರು. ಆದ್ರೆ ಇದೀಗ ಎಲ್ಲವೂ ಬದಲಾಗಿದೆ. ಕಳೆದ ಸೆಪ್ಟೆಂಬರ್ ತಿಂಗಳಿಂದ ಮದ್ಯ ಮಾರಾಟದಲ್ಲಿ -4.32 ಕುಸಿತ ಕಂಡಿದೆ. ಕೋಲಾರ ಜಿಲ್ಲೆಯ ಬಾರ್ಗಳಲ್ಲಿ ವ್ಯಾಪಾರವಿಲ್ಲದೆ ಖಾಲಿ ಹೊಡೆಯುವ ಸ್ಥಿತಿ ಇದೆ.
ಸೆಪ್ಟೆಂಬರ್ ಅಲ್ಲಿ ಏನು ಹೊಸ ಗೌರ್ಮೆಂಟ್ ಬಂತು ಆಂಧ್ರ ಪ್ರದೇಶದಲ್ಲಿ, ಅಲ್ಲಿ ಹೊಸ ಪಾಲಿಸಿ ಪ್ರಕಾರ ಅವರು ಬಾರ್ಡರ್ ಶಾಪ್ಸ್ ಓಪನ್ ಮಾಡಿದ್ರು. ಮತ್ತೆ ಆಂಧ್ರ ಪಾಲಿಸಿಯಲ್ಲಿ ಪಾಪ್ಯುಲರ್ ಬ್ರ್ಯಾಂಡ್ಸ್ ತಗೊಂಡ್ ಬಂದಿದ್ದಾರೆ ಅವರು. That is the reason from October slightly ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು, ಬಂಗಾರಪೇಟೆ, KGF ಮತ್ತು ಶ್ರೀನಿವಾಸಪುರ 3 ತಾಲೂಕುಗಳು ನಮ್ಮ ಗಡಿಭಾಗ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿದ್ದು ಇರುತ್ತದೆ. ಅಲ್ಲಿ ಈ 3 ತಾಲೂಕಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕುಂಠಿತ ಆಗಿದೆ.
ಸದ್ಯ ಆಂಧ್ರ ಸರ್ಕಾರದ ಅಬಕಾರಿ ನೀತಿ ರಾಜ್ಯದ ಗಡಿ ಜಿಲ್ಲೆಯ ಮದ್ಯ ವ್ಯಾಪಾರದ ಮೇಲೆ ಪರಿಣಾಮ ಬೀರಿದೆ. ರಾಜ್ಯ ಸರ್ಕಾರದ ದುಬಾರಿ ಅಬಕಾರಿ ನೀತಿಯಿಂದಾಗಿ ಬಾರ್ ಮಾಲೀಕರು ಯೋಚನೆ ಮಾಡುವಂತಾಗಿದೆ. ಸರ್ಕಾರದ ಬೊಕ್ಕಸಕ್ಕೂ ಆಂಧ್ರದ ಅಬಕಾರಿ ನೀತಿ ಶಾಕ್ ಕೊಟ್ಟಿರುವಂತೂ ಸುಳ್ಳಲ್ಲ. Suresh, Republic Kannada, Kolar.